Hi friends, welcome back to my channel Be Happy. ಇವತ್ತು ನೀವು ನೋಡ್ತಾ ಇದ್ದೀರಾ ಬ್ರಾಕೋಲೀಸ್ ತೊಗೊಂಡಿದ್ದೀನಿ. ಬ್ರಾಕೋಲೀಸ್ ಹೆಲ್ತ್ ಬೆನಿಫಿಟ್ಸ್ ಎಲ್ಲ ನಿಮ್ಗೆ ಆಲ್ರೆಡಿ ಗೊತ್ತಿರುತ್ತೆ. ಎಲ್ಲ ರೀತಿ ತರಕಾರಿಲೂ ಏನಾದರೂ ಒಂದು ಹೆಲ್ತ್ ಬೆನಿಫಿಟ್ ಇದ್ದೇ ಇರುತ್ತೆ. ನಾವು ಅದನ್ನು ನಿಯಮಿತವಾಗಿ ಸೇವನೆ ಮಾಡ್ಕೊತಾ ಹೋಗಬೇಕು. ಯಾವುದು ಅತಿನೂ ಆಗಬಾರ್ದು, ಯಾವುದನ್ನು ನಾವು ತಿನ್ನಲ್ಲ ಅಂತ ಬಿಡಲೂಬಾರ್ದು. ಸೊ ಇವತ್ತು ಈ ಬ್ರಾಕೋಲೀಸ್ನ ಯೂಸ್ ಮಾಡಿ ತುಂಬ ದಿಢೀರಾಗಿ ಜಸ್ಟ್ ಫೈವ್ ಮಿನಿಟ್ಸ್ ಸಾಕಾಗತ್ತೆ ಒಂದು ಸೂಪರ್ ಆಗಿರುವಂತಹ ಬ್ರೇಕ್ಫಾಸ್ಟ್ ರೆಸಿಪಿ ಮಾಡ್ತಾ ಇದ್ದೀನಿ. ಇದನ್ನು ನೀವು ಲಂಚ್ ಬಾಕ್ಸ್ ಕೂಡ ಯೂಸ್ ಮಾಡ್ಕೋಬೋದು, ತುಂಬಾ ಟೇಸ್ಟಿಯಾಗಿರುತ್ತೆ. ತಡ ಮಾಡೋದು ಬೇಡ, ಬನ್ನಿ ಸೂಪರ್ ಆಗಿರುವಂತಹ ಬ್ರಾಕೋಲಿ ಯೂಸ್ ಮಾಡಿ ಮಾಡಿರುವಂತಹ ಬ್ರೇಕ್ಫಾಸ್ಟ್ನ ರೆಡಿ ಮಾಡೋಣ. ಬಟ್ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಮಾಡುವಂಥ ರೆಸಿಪೀಸ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಒಂದು ಸಣ್ಣ ಬ್ರೊಕೊಲಿ ಮಾತ್ರ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಸಣ್ಣ ಸಣ್ಣದಾಗಿ ನೋಡಿ, ಈ ಥರ ಸಣ್ಣ ಸಣ್ಣ ಪೀಸಸ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಇದನ್ನು ಸ್ವಲ್ಪ ಚೆನ್ನಾಗಿ ಕುದೀತಾ ಇರುವಂತಹ ನೀರಿಗೆ ಹಾಕ್ಕೊಳ್ತೀನಿ. ಸ್ವಲ್ಪ ಚೆನ್ನಾಗಿ ವಾಶ್ ಮಾಡ್ಕೋಬೇಕು. ಇದಕ್ಕೇನೆ ಒಂದು ಅರ್ಧ ಸ್ಪೂನಷ್ಟು ಸ್ವಲ್ಪ ಅರಿಶಿನ, ಹಾಗೆಯೇ ಒಂದು ಅರ್ಧ ಸ್ಪೂನಷ್ಟು ಪುಡಿ ಉಪ್ಪನ್ನ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಕುದಿಯೋ ಅಂತಹ ನೀರಿಗೆ ಅದು ಸ್ಟವ್ ಆಫ್ ಮಾಡಿದ ಮೇಲೇ ಈ ಬ್ರೊಕೊಲಿ ಪೀಸಸ್ನ ಹಾಕಿಬಿಟ್ಟು ಸ್ವಲ್ಪ ಅರಿಶಿನ ಮತ್ತು ಸ್ವಲ್ಪ ಉಪ್ಪು ಹಾಕಿ ಒಂದು ಪ್ಲೇಟ್ ಮುಚ್ಚಿ ಒಂದು ಫೈವ್ ಮಿನಿಟ್ಸ್ ಇದನ್ನು ಬಿಡಬೇಕು. ಸೊ ಇಲ್ಲಿ ನಾನು ಅವಲಕ್ಕಿ ಸಹ ತಗೊಂಡಿದ್ದೀನಿ. ಒಂದು ಟೂ ಟೈಮ್ಸ್ ಅವಲಕ್ಕಿನ ಚೆನ್ನಾಗಿ ವಾಶ್ ಮಾಡಿದ್ದೀನಿ. ಮತ್ತು ಅದು ನೀರು ಹಾಕಿ ನೆನೆಸೋ ಅವಶ್ಯಕತೆ ಏನಿಲ್ಲ, ಸುಮ್ಮನೆ ವಾಶ್ ಮಾಡಿ ಹಾಗೆ ಇಟ್ಕೊಂಡಿದ್ದೀನಿ. ಈಗ ನಾವು ಒಗ್ಗರಣೆ ಹಾಕ್ಕೊಳ್ಳೋಣ. ಅಷ್ಟೊತ್ತಿಗೆ ಆ ಬಿಸಿನೀರಲ್ಲಿ ಆ ಬ್ರೊಕೊಲಿಸು ಒಂದು ಸ್ವಲ್ಪ ಚೆನ್ನಾಗಿ ಮೆತ್ತಗಾಗತ್ತೆ ಮತ್ತು ಅದರ ಸ್ಮೆಲ್ ಕೂಡ ಸ್ವಲ್ಪ ಹೋಗಿರುತ್ತೆ. ಯಾವ ಪಾತ್ರೆಯಲ್ಲಿ ಈ ಬ್ರೇಕ್ಫಾಸ್ಟ್ ಮಾಡ್ಕೊಳ್ತಾ ಇದ್ದೀವೋ ಅದಕ್ಕೆ ಒಂದು ಎರಡರಿಂದ ಮೂರು ಸ್ಪೂನಷ್ಟು ಎಣ್ಣೆನ ಸೇರಿಸ್ತಾ ಇದ್ದೀನಿ. ಏಕೆಂದರೆ ಎಣ್ಣೆಲೇ ಬ್ರೊಕೊಲೀಸ್ನೆಲ್ಲ ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡಬೇಕು, ಹಾಗಾಗಿ ಒಂದು ಮೂರು ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ಈಗ ಎಣ್ಣೆಗೆ ಒಂದೊಂದು ಸ್ಪೂನಷ್ಟು ಕಡಲೆಬೇಳೆ ಹಾಗೆಯೇ ಉದ್ದಿನಬೇಳೆ ಸೇರಿಸ್ಕೊಳ್ತೀನಿ. ಒಂದು ಅರ್ಧ ಅರ್ಧ ಸ್ಪೂನಷ್ಟು ಸಾಸಿವೆ ಮತ್ತು ಜೀರಿಗೆ ಕೂಡ ಸೇರಿಸ್ಕೊಳ್ತೀನಿ. ಜೀರಿಗೆ ಆಪ್ಷನಲ್, ಬಟ್ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಕಡಲೆಬೇಳೆ ಉದ್ದಿನಬೇಳೆ ಫ್ರೈ ಆಗ್ತಾ ಇದೆ. ಸಾಸಿವೆ ಮತ್ತು ಜೀರಿಗೆ ಕೂಡ ಸಿಡಿಯೋದಕ್ಕೆ ಶುರು ಆಗಿದೆ ನೋಡಿ. ಈಗ ಒಂದು ಎರಡು ಈರುಳ್ಳಿ ಸಣ್ಣ ಕುದ್ದು ಕಟ್ ಮಾಡ್ಕೊಂಡಿದ್ದೀನಿ. ಒಂದು ನಾಲ್ಕೈದು ಹಸಿಮೆಣಸಿನ್ಕಾಯಿ ತೊಗೊಂಡಿದ್ದೀನಿ ಮತ್ತು ಸ್ವಲ್ಪ ಕರಿಬೇವಿನ ಸೊಪ್ಪು ಇದನ್ನು ಸೇರಿಸ್ತೀನಿ. ಇದನ್ನು ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಜಸ್ಟ್ ಒಂದು ಫೈವ್ ಸೆಕೆಂಡ್ಸ್ ಇದನ್ನು ಸ್ವಲ್ಪ ಆಡಿಸ್ಕೊಳ್ತೀನಿ ಅಷ್ಟೇ. ಈರುಳ್ಳಿ ಜೊತೆಗೇನೆ ಸುಮಾರು ಒಂದು ಅರ್ಧ ಇಡಿಯಷ್ಟು ಒಂದು ಸ್ವಲ್ಪ ಹಸಿ ಬಟಾಣಿ ಸೇರಿಸ್ಕೊಳ್ತೀನಿ. ಅದ್ರ ಜೊತೆಗೇನೆ ಒಂದು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸೇರಿಸ್ಕೊಳ್ತೀನಿ. ಇದನ್ನೊಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಥರ ಈರುಳ್ಳಿ ಹಾಕಿದ ಮೇಲೆ ನಾವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ಳೋದ್ರಿಂದ ಅದು ತಳದಲ್ಲಿ ಕಚ್ಕೊಳ್ಳೋದಿಲ್ಲ ಪಾತ್ರೆ ಜೊತೆಗೆ. ಮೊದಲೇ ಹಾಕಿದ್ರೆ ತಳದಲ್ಲಿ ಕಚ್ಕೊಂಡ್ಬಿಡುತ್ತೆ, ಪಾತ್ರೆ ಎಲ್ಲ ಒಂಥರ ಹಾಳಾಗುತ್ತೆ.
ಇಷ್ಟೊತ್ತಿಗೆ ನೋಡಿ ಬ್ರೊಕೊಲೀಸ್ ಎಲ್ಲ ಬಿಸಿ ನೀರಿಗೆ ಹಾಕಿದ್ವಲ್ವ, ಅದ್ರ ಸ್ಮೆಲ್ಲೆಲ್ಲ ಸ್ವಲ್ಪ ಹೋಗಿದೆ, ಇನ್ನು ಸ್ವಲ್ಪ ಬಿಸಿಯಾಗೇ ಇದೆ. ನೀಟಾಗಿ ನೀರೆಲ್ಲ ಹಿಂಡ್ಕೊಂಡು ಇದನ್ನು ಕೂಡ ಒಗ್ಗರಣೆ ಜೊತೆಗೆ ಸೇರಿಸ್ಕೋಬೇಕು. ಆ ಬ್ರೊಕೊಲೀಸ್ನು ಕೂಡ ಈರುಳ್ಳಿ ಜೊತೆಗೆ ಸೇರಿಸ್ತೀನಿ. ಈರುಳ್ಳಿ ಜೊತೆ ಜೊತೆಗೇನೆ ಇದು ಫ್ರೈ ಆಗಬೇಕು ಚೆನ್ನಾಗಿ. ಈರುಳ್ಳಿ ಫ್ರೈ ಆದಮೇಲೆ ಹಾಕಿದ್ರೆ ಇದು ಬೇಯ್ತಾ ಇರುತ್ತೆ, ಈರುಳ್ಳಿ ಸೀದೋಗ್ಬಿಡುತ್ತೆ. ಎಣ್ಣೆಲಿ ಇದೊಂದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ. ಈ ಟೈಮಲ್ಲೇ ರುಚಿಗೆ ಅಗತ್ಯ ಇರೋಷ್ಟು ಉಪ್ಪನ್ನ ಕೂಡ ಸೇರಿಸ್ಕೊಳ್ತೀನಿ. ಅದು ಬೇಯೋದಕ್ಕೆ ಕೂಡ ಸ್ವಲ್ಪ ಹೆಲ್ಪ್ ಆಗುತ್ತೆ. ಮತ್ತೆ ಇನ್ನೊಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು ಎರಡು ನಿಮಿಷ ಇದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ. ಈರುಳ್ಳಿ ಜೊತೆಗೆ ಹಸಿ ಬಟಾಣಿ ಮತ್ತು ಬ್ರೊಕೊಲಿ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಈಗ ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಸೇರಿಸ್ತೀನಿ. ಹಾಗೆಯೇ ಸ್ವಲ್ಪ ರುಚಿ ಹೆಚ್ಚು ಮಾಡೋದಕ್ಕೆ ಒಂದು ಅರ್ಧ ಬಟ್ಲಷ್ಟು ತೆಂಗಿನ ತುರಿ ಸೇರಿಸ್ತೀನಿ. ಚೆನ್ನಾಗಿರುತ್ತೆ ತೆಂಗಿನ ತುರಿ ಸೇರಿಸೋದ್ರಿಂದ. ತೊಳೆದು ಇಟ್ಕೊಂಡಿದ್ದಂತಹ ಅವಲಕ್ಕಿ ಕೂಡ ಇವಾಗ ಸೇರಿಸ್ಕೊಳ್ತೀನಿ. ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಫೈನಲಿ ಇದಕ್ಕೆ ಒಂದು ಅರ್ಧ ಹೋಳಷ್ಟು ನಿಂಬೆಹಣ್ಣನ್ನು ಹಿಂಡ್ಕೊಳ್ತೀನಿ. ಈ ಟೈಮಲ್ಲಿ ಸ್ಟವ್ನ ಆಲ್ರೆಡಿ ಆಫ್ ಮಾಡ್ಕೊಂಡಿದ್ದೀನಿ. ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ ಸೂಪರ್ ಟೇಸ್ಟಿಯಾಗಿರುವಂತಹ ಒಂದು ಬ್ರೊಕೊಲಿ ಯೂಸ್ ಮಾಡಿ ಮಾಡುವಂತಹ ಬ್ರೇಕ್ಫಾಸ್ಟ್ ರೆಸಿಪಿ ರೆಡಿಯಾಗಿದೆ. ಇದಕ್ಕೆ ನೀವು ಪೋಹಾ ವಿತ್ ಬ್ರೊಕೊಲಿ ಅಂತ ಹೇಳ್ಬೋದು, ಇಲ್ಲ ಬ್ರೊಕೊಲಿ ಪೋಹಾ ಅಂತ ಹೇಳ್ಬೋದು, ಹೇಗಾದರೂ ನೇಮಿಂಗ್ ಕೊಡ್ಬೋದು. ಬಟ್ ಟೇಸ್ಟ್ ವೈಸ್ ತುಂಬ ಚೆನ್ನಾಗಿರುತ್ತೆ. ಸೊ ನೀವು ಸಹ ಒಂದು ಸಲ ಈ ಥರ ಬ್ರೊಕೊಲಿನ ಬಳಸ್ಕೊಂಡು ಪೋಹಾ ಅಥವಾ ಅವಲಕ್ಕಿ ರೆಸಿಪಿನ ಮಾಡ್ಕೊಳ್ಳಿ. ಬ್ರೇಕ್ಫಾಸ್ಟಿಗೆ, ಲಂಚ್ ಬಾಕ್ಸಿಗೆ ಎಲ್ಲದಕ್ಕೂ ಮಾಡ್ಬೋದು, ತುಂಬಾ ಚೆನ್ನಾಗಿರುತ್ತೆ. ನೀಟಾಗೆಲ್ಲ ಮಿಕ್ಸ್ ಮಾಡ್ಕೊಂಡ್ಮೇಲೆ ಬ್ರೊಕೊಲಿನ ಬಳಸಿ ಮಾಡಿರುವಂತಹ ಅವಲಕ್ಕಿ ಈಗ ರೆಡಿಯಾಗಿದೆ. ಸೊ ನಿಮ್ಗೆ ಇಷ್ಟ ಆಯಿತಾ ಫ್ರೆಂಡ್ಸ್? ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಇನ್ನೂ ಜಾಸ್ತಿ ಇಷ್ಟ ಆದರೆ ಕಮೆಂಟ್ ಮಾಡಿ, ಹಾಗೆಯೇ ಶೇರ್ ಮಾಡಿ. ಮತ್ತೆ ಇನ್ನೊಂದು ರೆಸಿಪಿ ಜೊತೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್.